ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಪುಂಡಿ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬರ್ರಿ. ಇವಾಗ ಮೊದಲನೇದಾಗಿ ನಾವು ಪುಂಡಿ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ಕ್ಲೀನಾಗಿ ತೊಳ್ಕೊಬೇಕು ಅಂದರೆ ಒಂದು ಪಾತ್ರೆಗೆ ನೀರನ್ನು ಜಾಸ್ತಿ ಹಾಕ್ಕೊಂಡು ಪುಂಡಿ ಸೊಪ್ಪನ್ನು ಅದರಲ್ಲಿ ಹಾಕಿ ಪಾತ್ರೆಯನ್ನು ಕೈ ಆಡಿಸ್ಬೇಕು. ಸೊಪ್ಪನ್ನು ಮೇಲಿಂದ ಮಾತ್ರ ತಗೋಬೇಕು, ಯಾಕಂದರೆ ಕೆಳಗಡೆ ಮಣ್ಣು ಇರುತ್ತೆ. ಆಮೇಲೆ ಸೋಸ್ಕೊಂಡಿರೋ ಸೊಪ್ಪನ್ನು ಕುಕ್ಕರ್ನಲ್ಲಿ ಒಂದು ವಿಸಿಲ್ ಆಗೋವರೆಗೂ ಕುದಿಸಿ ಅದು ಅದರ ನೀರನ್ನು ಬಸಿಬೇಕು. ಯಾಕಂದರೆ ಪುಂಡಿ ಸೊಪ್ಪು ತುಂಬಾ ಹುಳಿ ಇರೋದ್ರಿಂದ ಈ ರೀತಿ ಮಾಡ್ತೀವಿ. ಆಮೇಲೆ ಇದಕ್ಕೆ ಒಂದು ಒಂದು ಸ್ವಲ್ಪ ಶೇಂಗಾ, ಬೆಲ್ಲ, ಹಸಿಮೆಣಸಿನ್ಕಾಯಿ, ಒಂದು ಸ್ಪೂನ್ ಕಡಲೆಬೇಳೆ, ಅರ್ಧ ಟೀ ಸ್ಪೂನ್ ಮೆಂತ್ಯಕಾಳು, ಒಂದು ಸ್ಪೂನ್ ಅಕ್ಕಿ, ಒಂದು ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಅರ್ಧ ಟೀ ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ತೊಗರಿಬೇಳೆ ಇವೆಲ್ಲವನ್ನು ನಾನು ಕುದಿಸಿ ಇಟ್ಟಿರೋ ಸೊಪ್ಪಿಗೆ ಸೇರಿಸ್ತಾ ಇದ್ದೀನಿ. ಆ ಸೊಪ್ಪಿನ ಎರಡರಷ್ಟು ನೀರು ಹಾಕ್ಕೋಬೇಕು ನಾವು. ಎರಡು ಸ್ಪೂನಷ್ಟು ಗೋಧಿ ರವಾನ ಹಾಕ್ತಾಯಿದ್ದೀನಿ.
ಎರಡು ಸ್ಪೂನ್.
ಕೆಲವೊಬ್ಬರು ಜೋಳದ ನುಚ್ಚನ್ನು ಹಾಕ್ತಾರೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ಬಟ್ಲಿನಷ್ಟು ಎಣ್ಣೆಯನ್ನು ಹಾಕಬೇಕು. ಎಲ್ಲವನ್ನು ಹಾಕಿದ ಮೇಲೆ ಕುಕ್ಕರ್ನಲ್ಲಿ ಎರಡು ವಿಸಿಲ್ ಆಗೋವರೆಗೂ ಕುದಿಸಿ ನಂತರ ಇದನ್ನು ಹೀಗೆ ಸ್ಮ್ಯಾಶ್ ಮಾಡಬೇಕು. ಅದನ್ನು ಮಾಡೋದ್ರಿಂದ ಪುಂಡಿ ಸೊಪ್ಪಿಗೆ ಹಾಕಿರೋ ಎಲ್ಲ ಸಾಮಗ್ರಿಗಳು ಹೊಂದಿಕೊಡುತ್ತವೆ. ನೋಡಿ ಫ್ರೆಂಡ್ಸ್, ಫೈನಲಿ ಪುಂಡಿ ಪಲ್ಯ ರೆಡಿ ಆಯಿತು. ಪುಂಡಿ ಸೊಪ್ಪು ಒಂದು ಪೌಷ್ಟಿಕ ತರಕಾರಿ. ಇದರ ಎಲೆಗಳಲ್ಲಿ ಅಧಿಕ ಪ್ರಮಾಣದ ಶರ್ಕರ ಪಿಷ್ಟ, potassium, tartaric acid, cellulose, vitamin A ಮುಂತಾಗಿ ಇರುತ್ತವೆ. ಎಲೆಗಳಲ್ಲಿ ಅಧಿಕ ಪ್ರಮಾಣದ ಸಿಟ್ರಿಕ್ ಆಮ್ಲವಿರುತ್ತದೆ. ಇದರಲ್ಲಿ ಹೆಚ್ಚಿನ ನಾರಿನಾಂಶ ಇರುವುದರಿಂದ ಮಲಬದ್ಧತೆ ಸಮಸ್ಯೆ ಕೂಡ ಕಡಿಮೆಯಾಗುತ್ತದೆ. ಮೂಲವ್ಯಾಧಿ ಸಮಸ್ಯೆಯು ಕೂಡ ಕಡಿಮೆಯಾಗುತ್ತದೆ. ಹಾಗೂ ಇದರಲ್ಲಿ ಕೆರೋಟಿನ್ ಅಂಶ ಇರುವುದರಿಂದ ಕಣ್ಣಿನ ದೃಷ್ಟಿ ಕೂಡ ಒಳ್ಳೆಯದು.
ಸರಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಿಮ್ಮನ್ನು ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.